Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತ ವಿಶ್ವಗುರು ಆಗುವತ್ತ ದಾಪುಗಾಲ್ ಇರಿಸಿದೆ. ಆಪರೇಷನ್ ಸಿಂಧೂರದ ಮೂಲಕ ಪಾಕಿಸ್ತಾನ ಮಾತ್ರವಲ್ಲ, ಇಡೀ ವಿಶ್ವಕ್ಕೆ ಭಾರತ ಉತ್ತರ ಕೊಟ್ಟಿದೆ. ತನ್ನ ತಂಟೆಗೆ ಬಂದ್ರೆ ಯಾರನ್ನೂ ಬಿಡೋದಿಲ್ಲ ಅನ್ನೋದನ್ನ ಸಾರಿ ಹೇಳಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ನಂತರ ಭಾರತದ ಚುಕ್ಕಾಣಿ ಹಿಡಿಯೋದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್. ಇಷ್ಟು ದಿನ ನೆರೆಯ ರಾಷ್ಟ್ರಗಳು ಭಾರತದ ಮೇಲೆ ಕತ್ತಿ ಮಸೀತಿದ್ದುವು. ಇದೀಗ ದೇಶದೊಳಗಿನ ದೇಶದ್ರೋಹಿಗಳೇ ದೇಶದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಉತ್ತರ ಪ್ರದೇಶದಲ್ಲಿ ರಕ್ತಪಾತ ಎಸಗಲು ಮಹಾ ಷಡ್ಯಂತ್ರ ನಡೆದಿತ್ತು. ಯುಪಿ ಮೇಲೆ ಕಣ್ಣಿಟ್ಟು ಪೊಲೀಸ್ ಠಾಣೆಯ ಪಕ್ಕದಲ್ಲೇ ಬಂದೂಕು ಕಾರ್ಖಾನೆ ನಡೆಸುತ್ತಿದ್ದ ಶಂಕಿತ ಉಗ್ರ ಹಕೀಂ ಯಾರು? ರಾಮನ ನಾಡಲ್ಲಿ ಯೋಗಿ ವಿರುದ್ಧ ನಡೆದಿದ್ದ ಟಾರ್ಗೆಟ್ ಎಂಥದ್ದು ಗೊತ್ತಾ? ಕಳೆದ ಒಂದು ದಶಕಗಳಿಂದಲೂ ಭಾರತ ಅಭಿವೃದ್ಧಿಯತ್ತ ಮುನ್ನಡೆದಿದೆ. ಭಾರತವನ್ನ ಅಲುಗಾಡಿಸೋದಕ್ಕೆ ವಿಶ್ವದ ಯಾವುದೇ ದೇಶಗಳಿಂದಲೂ ಸಾಧ್ಯವಾಗದು. ಹಿಂದೂ ವಿರೋಧಿಗಳ ಕೈಯಿಂದ ಅಧಿಕಾರ ಪಡೆದ ಪ್ರಧಾನಿ ನರೇಂದ್ರ ಮೋದಿ ಭಾರತದ ಸಂಸ್ಕೃತಿ, ಆಚಾರ, ವಿಚಾರ, ಧರ್ಮ ಸಂದೇಶದ ಮೂಲಕ ಇಡೀ ವಿಶ್ವವೇ ಭಾರತದ ಕಡೆಗೆ ತಿರುಗಿ ನೋಡುವಂತೆ ಮಾಡಿದರು. ಅದರಲ್ಲೂ ಉಗ್ರರ ಬುಡವನ್ನೇ ನಾಶ ಮಾಡಲು ಪಾಕ್ ವಿರುದ್ಧ ಸಾರಿದ್ದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಸಕ್ಸಸ್ ಆಗಿತ್ತು. ಆಪರೇಷನ್ ಸಿಂಧೂರ್ ಪಾಕಿಸ್ತಾನಕ್ಕೆ ಮಾತ್ರವಲ್ಲ, ಭಾರತದ ವಿರುದ್ಧ ಪದೇ ಪದೇ ಸಮರ ಸಾರುವ ಚೀನಾ, ಬಾಂಗ್ಲಾದೇಶಕ್ಕೂ ಕೂಡ ತಕ್ಕ ಉತ್ತರ ಕೊಟ್ಟಿತು. ಪ್ರಧಾನಿ ನರೇಂದ್ರ ಮೋದಿ ಅವರ ನಂತರ ಭಾರತವನ್ನ ಮುನ್ನಡೆಸುವ ಸಮರ್ಥ ನಾಯಕ ಯಾರು ಅನ್ನೋ ಪ್ರಶ್ನೆಗೆ ಎಲ್ಲೆಡೆಯಿಂದಲೂ ಕೇಳಿಬರುತ್ತಿರೋ ಹೆಸರು ಯೋಗಿ ಆದಿತ್ಯನಾಥ್. ಇಷ್ಟು ದಿನ ಉಗ್ರರು ಪ್ರಧಾನಿ ನರೇಂದ್ರ ಮೋದಿ ಅವರ ಮೇಲೆ ಕಣ್ಣಿಟ್ಟಿದ್ರು. ಆದರೆ ಈಗ ಪಾಪಿಗಳು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರನ್ನೇ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದನ್ನ ಉತ್ತರ ಪ್ರದೇಶದ ಪೊಲೀಸರು ಸಾಕ್ಷಿ ಸಮೇತ ತೋರಿಸಿಕೊಟ್ಟಿದ್ದಾರೆ. ಇಷ್ಟು ದಿನ ದೇಶದ ಹೊರಗಡೆ ಇರುವ ದುಷ್ಟರು ಭಾರತದ ಮಹಾನ್ ನಾಯಕರಾದ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಯೋಗಿ ಆದಿತ್ಯನಾಥ್ ಜಿ ಅವರನ್ನ ಟಾರ್ಗೆಟ್ ಮಾಡ್ತಿದ್ರೆ, ಇದೀಗ ದೇಶದ ಒಳಗೆ ಇರುವ ದುಷ್ಟರೇ ಕಣ್ಣಿಟ್ಟಿದ್ದಾರೆ ಅಂತಂದ್ರೆ ನಂಬೋದಕ್ಕೆ ಸಾಧ್ಯವೇ? ಉತ್ತರ ಪ್ರದೇಶದಲ್ಲಿ ನಡೆದಿರುವ ಆ ಒಂದು ಘಟನೆಯನ್ನ ನೋಡಿದ ಮೇಲೆ ನೀವದನ್ನ ನಂಬಲೇಬೇಕು. ಯುಪಿಯಲ್ಲಿತ್ತು ಬಂದೂಕು ಫ್ಯಾಕ್ಟರಿ. ಉತ್ತರ ಪ್ರದೇಶದ ಮಾಲಿಹಾಬಾದ್ ಪ್ರದೇಶದಲ್ಲಿದ್ದ ವೈದ್ಯನ ಮನೆಯ ಮೇಲೆ ನಡುರಾತ್ರಿ ಹೊತ್ತಲ್ಲಿ ಉತ್ತರ ಪ್ರದೇಶದ ಪೊಲೀಸರು ದಾಳಿ ನಡೆಸಿದ್ರು. ಮನೆಯ ಸುತ್ತಲೂ ಪೊಲೀಸರು ಸುತ್ತುವರೆದಿರೋದನ್ನ ನೋಡಿದ್ದ ಸ್ಥಳೀಯರು ಅರೆಕ್ಷಣ ಶಾಕ್ ಆಗಿದ್ರು.
ವೈದ್ಯನ ಮನೆ ಮೇಲೆ ದಾಳಿ ನಡೆಸಿ ಮನೆಯ ಒಳಗೆ ಪ್ರವೇಶಿಸಿದ್ದ ಪೊಲೀಸರು ಅರೆಕ್ಷಣ ದಂಗಾಗಿ ಹೋಗಿದ್ರು. ಪೊಲೀಸರು ಆ ಚಿತ್ರಣವನ್ನೇ ಕನಸಿನಲ್ಲಿಯೂ ಊಹಿಸಿರೋದಕ್ಕೆ ಸಾಧ್ಯವೇ ಇರಲಿಲ್ಲ. ವೈದ್ಯನ ಮನೆಯ ಒಳಗೆ ಬಂದೂಕು ತಯಾರಿಸುವ ಫ್ಯಾಕ್ಟರಿಯೇ ಪತ್ತೆಯಾಗಿತ್ತು. ವೈದ್ಯನ ಸೋಗಿನಲ್ಲಿದ್ದ ಶಂಕಿತ ಭಯೋತ್ಪಾದಕ ತಯಾರಿಸಿದ್ದ ಬಂದೂಕು ಎಷ್ಟಿತ್ತು ಅಂದ್ರೆ, ಇಲ್ಲಿನ ಬಂದೂಕು ಬಳಸಿ ಒಂದಿಡೀ ಊರನ್ನೇ ನಾಶ ಮಾಡಬಹುದಿತ್ತು. ಅಷ್ಟೊಂದು ಅಗಾಧ ಪ್ರಮಾಣದಲ್ಲಿ ಬಂದೂಕು ಶಸ್ತ್ರಾಸ್ತ್ರಗಳನ್ನ ಈತ ಸಿದ್ಧಪಡಿಸಿದ್ದ. ಬರೋಬ್ಬರಿ 3000 ಬಂದೂಕು, 50,000 ಮದ್ದುಗುಂಡುಗಳು, ಸಾವಿರಾರು ಕತ್ತಿಗಳು. ಅಷ್ಟೇ ಅಲ್ಲ, ಇಡೀ ಮನೆಯಲ್ಲೇ ಬಂದೂಕು ತಯಾರಿಸುವ ಫ್ಯಾಕ್ಟರಿಯಾಗಿ ಮಾರ್ಪಡಿಸಿದ್ದ ಈ ವೈದ್ಯ. ಸಭ್ಯನಂತೆ ಪೋಸ್ಟ್ ಕೊಡ್ತಾ ದೇಶ ವಿರೋಧಿ ಚಟುವಟಿಕೆಯಲ್ಲಿ ತನ್ನನ್ನ ತೊಡಗಿಸಿಕೊಂಡಿದ್ದ ಈತನೇ ಸಲಾವುದ್ದೀನ್ ಹಕೀಂ. ಯಾರು ಈ ಹಕೀಂ ಸಲಾವುದ್ದೀನ್? ಸಲಾವುದ್ದೀನ್ ಹಕೀಂ ಸದ್ಯ ಈತನ ಹೆಸರು ದೇಶದಲ್ಲಿ ಮಾತ್ರವಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸದ್ದು ಮಾಡುತ್ತದೆ. ಸಾಂಪ್ರದಾಯಿಕ ವೈದ್ಯನಾಗಿರೋ ಹಕೀಂ ಜೇನು ಮಾರಾಟಗಾರನಾಗಿ ಗುರುತಿಸಿಕೊಂಡಿದ್ದ. ಅಲೋಪತಿ ಹಾಗೂ ಯುನಾನಿ ವೈದ್ಯಕೀಯ ಕ್ಷೇತ್ರದಲ್ಲಿ ಈತ ಡಿಪ್ಲೊಮಾ ಪದವಿಯನ್ನ ಪಡೆದುಕೊಂಡಿದ್ದ. ಸಲಾವುದ್ದೀನ್ ಹಕೀಂ ಕುಟುಂಬ ಸಮಾಜದಲ್ಲಿ ಉತ್ತಮ ಸ್ಥಾನಮಾನ ಹೊಂದಿತ್ತು. ಓರ್ವ ಮಗಳು ಬಿಟೆಕ್ ಪದವಿ ಪಡಿತಿದ್ರೆ ಮತ್ತೋರ್ವ ಮಗಳು ನಾರ್ವೆನಲ್ಲಿ ನೆಲೆಸಿದ್ಲು. ಇನ್ನು ಈತನ ಪತ್ನಿ ಸರ್ಕಾರಿ ಶಾಲೆಯ ಶಿಕ್ಷಕಿ. ಈ ಊರ್ನಲ್ಲಿ ಯಾರಿಗೇ ಸಹಾಯ ಬೇಕಾಗಿದ್ರೂ ಮೊದಲು ಕೇಳ್ತಾ ಇದ್ದಿದ್ದೆ ಈ ಸಲಾವುದ್ದೀನ್ ಹಕೀಂ ಬಳಿ. ಅಷ್ಟರ ಮಟ್ಟಿಗೆ ಊರಿನಲ್ಲಿ ತಾನು ಸಭ್ಯನಂತೆ ಬದುಕ್ತಾ ಇದ್ದ. ಇಂಥ ಸಲಾವುದ್ದೀನ್ ಹಕೀಂ ಬಗ್ಗೆ ಊರಲ್ಲಿರುವ ಯಾರಿಗೂ ಕೂಡ ಅನುಮಾನವೇ ಬಂದಿರಲಿಲ್ಲ. ಆ ರಾತ್ರಿ ಹಕೀಂ ಮನೆಯ ಸುತ್ತ ಪೊಲೀಸರು ಸುತ್ತುವರಿಯುತ್ತಲೇ ಇಡೀ ಊರಿನ ಜನರು ಶಾಕ್ ಆಗಿದ್ರು. ಹಲವು ವರ್ಷಗಳಿಂದಲೂ ಈ ಸಲಾವುದ್ದೀನ್ ಹಕೀಂ ರಾಷ್ಟ್ರದ್ರೋಹದ ಕಾರ್ಯವನ್ನ ಮಾಡುತ್ತಲೇ ಇದ್ದ. ಯಾರಿಗೂ ಗೊತ್ತಾಗದಂತೆ ಮುಖವಾಡ ಧರಿಸಿ ಬದುಕುತ್ತಿದ್ದ ಹಕೀಂ ಕಳ್ಳಾಟ ಮಾತ್ರ ಭಾರತದ ಗುಪ್ತಚರ ಇಲಾಖೆಯ ಕಣ್ಣು ತಪ್ಪಿಸೋದಕ್ಕೆ ಸಾಧ್ಯವಾಗಲೇ ಇಲ್ಲ. ಪಾಕಿಸ್ತಾನದ ಜೊತೆಗೆ ನಂಟು. ಸಲಾವುದ್ದೀನ್ ಹಕೀಂ ಮನೆಯಲ್ಲಿ ಭಾರೀ ಪ್ರಮಾಣದ ಶಸ್ತ್ರಾಸ್ತ್ರಗಳು ಪತ್ತೆಯಾಗಿರೋದು ಮಾತ್ರವಲ್ಲ, ಸಂರಕ್ಷಿತ ಪ್ರಾಣಿಗಳ ದೇಹದ ಭಾಗಗಳು, ಚರ್ಮಗಳು ಪತ್ತೆಯಾಗಿವೆ. ಈತ ವನ್ಯಜೀವಿ ಕಳ್ಳ ಸಾಗಾಣಿಕೆಯಲ್ಲೂ ಭಾಗಿಯಾಗಿರೋ ಶಂಕೆ ವ್ಯಕ್ತವಾಗಿದೆ. ಹಕೀಂ ಮನೆಯಲ್ಲಿ ಲ್ಯಾಪ್ಟಾಪ್ ಪತ್ತೆಯಾಗಿದ್ದು, ಈತ ದುಬೈ ಮೂಲದ ದೂರವಾಣಿ ಸಂಖ್ಯೆ ಜೊತೆ ನಿರಂತರವಾಗಿ ಸಂಪರ್ಕ ಹೊಂದಿದ್ದ. ಹಕೀಂಗೆ ಪಾಕಿಸ್ತಾನದ ಜೊತೆಗೆ ನಂಟಿತ್ತು ಅನ್ನೋದು ಬಯಲಾಗಿದೆ. ಆಗಾಗ ದುಬೈ, ಪಾಕಿಸ್ತಾನಕ್ಕೂ ಹೋಗಿ ಬರ್ತಾ ಇದ್ದ. ಆದರೆ ಆಪರೇಷನ್ ಸಿಂಧೂರ ಬಳಿಕ ಈತನ ಪ್ರಯಾಣಕ್ಕೆ ತಡೆಯುಂಟಾಗಿತ್ತು. ಈತನ ಕೆಲ ಸಂಬಂಧಿಕರು ಪಾಕಿಸ್ತಾನದಲ್ಲಿ ವಾಸವಾಗಿದ್ರು. ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಉಗ್ರ ಸಂಘಟನೆಗಳ ಜೊತೆಗೆ ಈತನಿಗೆ ಸಂಪರ್ಕ ಇದೆಯಾ ಅನ್ನೋ ಬಗ್ಗೆಯೂ ತನಿಖೆಯನ್ನ ಪೊಲೀಸರು ನಡೆಸ್ತಿದ್ದಾರೆ.
ಉತ್ತರ ಪ್ರದೇಶದ ಚುನಾವಣೆಗಾಗಿ ಮಹಾ ಹುನ್ನಾರ. ಉತ್ತರ ಪ್ರದೇಶದಲ್ಲಿ ಕಳೆದ 2 ಅವಧಿಯಿಂದಲೂ ಯೋಗಿ ಆದಿತ್ಯನಾಥ್ ಜಿ ನೇತೃತ್ವದ ಬಿಜೆಪಿ ಸರ್ಕಾರ ಭಾರೀ ಬಹುಮತದೊಂದಿಗೆ ಗೆದ್ದು ಅಧಿಕಾರ ನಡೆಸುತ್ತಿದೆ. 2027ಕ್ಕೆ ನಡೆಯುವ ಚುನಾವಣೆಯಲ್ಲಿಯೂ ಯೋಗಿಜಿ ನೇತೃತ್ವದ ಸರ್ಕಾರವೇ ಜಾರಿಗೆ ಬರಲಿದೆ. ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕ ಯೋಗಿ ಆದಿತ್ಯನಾಥ್ ಜಿ ತಮ್ಮ ಆಡಳಿತದ ಮೂಲಕವೇ ಜನರ ಮನಗೆದ್ದಿದ್ದಾರೆ. ತಮ್ಮ ಖಡಕ್ ನಿರ್ಧಾರಗಳಿಂದಲೇ ಜನರು ನೆಮ್ಮದಿಯ ದಿನಗಳನ್ನು ಕಾಣುವಂತಾಗಿದೆ. ಒಂದೆಡೆ ಭೂಗತ ಪಾತಕಿಗಳ ಹೆಡೆಮುರಿ ಕಟ್ಟಿದ್ರೆ, ಮತ್ತೊಂದೆಡೆ ಗೋಕಳ್ಳರನ್ನ ಗುಂಡೇಟಿನ ಮೂಲಕ ನಿಯಂತ್ರಣಕ್ಕೆ ತಂದಿದ್ದಾರೆ. ಭ್ರಷ್ಟಾಚಾರದ ಪದ ಪ್ರಯೋಗಿಸೋದಕ್ಕೂ ಅಧಿಕಾರಿಗಳು ಭಯಪಡೋ ಹಾಗೆ ಮಾಡಿದ್ದು ಇದೇ ಯೋಗಿಜಿ. ರಾಮನ ಆದರ್ಶಗಳನ್ನು ಮೈಗೂಡಿಸಿಕೊಂಡು ರಾಮನ ನಾಡಿನಲ್ಲಿ ರಾಮರಾಜ್ಯದ ಕನಸನ್ನ ಸಾಕಾರಗೊಳಿಸುತ್ತಿದ್ದಾರೆ. ಯೋಗಿ ಆದಿತ್ಯನಾಥ್ ಜಿ ಅವರ ಕಾರ್ಯವೈಖರಿಯಿಂದ ನೇರವಾಗಿ ಚುನಾವಣೆಯನ್ನ ಎದುರಿಸೋದಕ್ಕೆ ಸಾಧ್ಯವಾಗದ ಕೆಲ ಹೇಡಿಗಳು ಇದೀಗ ಹಿಂಬಾಗಿಲಿನಿಂದ ನುಗ್ಗೋದಕ್ಕೆ ಕಸರತ್ತು ನಡೆಸುತ್ತಿದ್ದಾರೆ. ಉತ್ತರ ಪ್ರದೇಶದಲ್ಲಿ ವಿಧಾನಸಭಾ ಚುನಾವಣೆಗೂ ಮೊದಲೇ ರಕ್ತಪಾತ ನಡೆಸೋದಕ್ಕೆ ಸ್ಕೆಚ್ ಹಾಕಲಾಗಿತ್ತು. ಇದೇ ಕಾರಣದಿಂದಲೇ ವೈದ್ಯರ ಸೋಗಿನಲ್ಲಿದ್ದ ಹಕೀಂ ಮನೆಯನ್ನೇ ಬಂದೂಕಿನ ಫ್ಯಾಕ್ಟರಿ ಮಾಡಿಕೊಂಡಿದ್ದ ಅನ್ನೋದು ಪೊಲೀಸರ ತನಿಖೆಯಿಂದ ಬಯಲಾಗಿದೆ. ಈತನ ಬಳಿಯಲ್ಲಿದ್ದ ಬಂದೂಕುಗಳಿಂದಲೇ ಉತ್ತರ ಪ್ರದೇಶದಲ್ಲಿ ರಕ್ತದೋಕುಳಿ ಹರಿಸೋ ಉಗ್ರರ ಸ್ಕೆಚ್ ಅನ್ನು ಉತ್ತರ ಪ್ರದೇಶ ಪೊಲೀಸರು ಫ್ಲಾಪ್ ಮಾಡಿದ್ದಾರೆ. ಯೋಗಿ ಆದಿತ್ಯನಾಥ್ ಜಿ ಟಾರ್ಗೆಟ್. ಯೋಗಿ ಆದಿತ್ಯನಾಥ್ ಈ ಹೆಸರು ಕೇಳಿದ್ರೆ ದುಷ್ಟರ ಎದೆಯಲ್ಲಿ ನಡುಕ, ಆದರೆ ಜನಸಾಮಾನ್ಯರಿಗೆ ನೆಮ್ಮದಿಯ ನಿದ್ದೆ. ಗೂಂಡಾ ರಾಜ್ಯ ಅನಿಸಿಕೊಂಡಿದ್ದ ಉತ್ತರ ಪ್ರದೇಶದಲ್ಲಿ ಕ್ರಾಂತಿಯನ್ನೇ ಮಾಡಿದ ಯೋಗಿ ಆದಿತ್ಯನಾಥ್ ಜಿ ಅವರನ್ನ ಕಂಡ್ರೆ ಹಲವರಿಗೆ ಉರಿ. ಪಾಕಿಸ್ತಾನ, ಬಾಂಗ್ಲಾದೇಶದಲ್ಲಿರೋ ಉಗ್ರರನ್ನ ಬದಿಗಿಡಿ, ದೇಶದ ಒಳಗೆ ಇದ್ದು ಭಾರತದ ನೆಲದಲ್ಲೇ ಓಡಾಡಿ ಭಾರತದ ನೀರು ಕುಡಿದು ಭಾರತದಲ್ಲೇ ಬದುಕುತ್ತಿರೋ ಕೆಲ ಪಾಪಿಗಳು ಯೋಗಿಜಿ ಅವರನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಮುಖ್ಯಮಂತ್ರಿಯಾಗಿ ಉತ್ತರ ಪ್ರದೇಶವನ್ನೇ ಮಾದರಿ ರಾಜ್ಯವನ್ನಾಗಿ ಮಾಡಿರೋ ಯೋಗಿಜಿಗೆ ಭಾರತವನ್ನ ರಾಮರಾಜ್ಯವನ್ನಾಗಿಸೋದು ಕಷ್ಟದ ಕೆಲಸವೇನಲ್ಲ. ಇಡೀ ವಿಶ್ವಕ್ಕೆ ವಿಶ್ವಗುರು ಆಗುವತ್ತ ದಾಪುಗಾಲು ಇರಿಸುತ್ತಿದ್ದ ಭಾರತ ಯೋಗಿಜಿ ಅವರ ಆಡಳಿತಕ್ಕಾಗಿ ಕಾಯುತ್ತಿದೆ. ಈಗಾಗಲೇ ನರೇಂದ್ರ ಮೋದಿಜಿ ಅವರ ಆಡಳಿತದಲ್ಲಿ ಭಾರತ ಸಾಕಷ್ಟು ಅಭಿವೃದ್ಧಿ ಕಂಡಿದೆ. ಒಂದೊಮ್ಮೆ ಮೋದಿಜಿ ಅವರ ನಂತರ ಯೋಗಿಜಿ ಭಾರತದ ಚುಕ್ಕಾಣಿ ಹಿಡಿದ್ರೆ ಅವರನ್ನ ಅಧಿಕಾರದಿಂದ ಕೆಳಗಿಳಿಸೋದಕ್ಕೆ ಸಾಧ್ಯವೇ ಇಲ್ಲ. ಇದೇ ಕಾರಣದಿಂದಲೇ ಯೋಗಿಜಿ ಅವರನ್ನೇ ಹಕೀಮ್ ಅಂಡ್ ಗ್ಯಾಂಗ್ ಟಾರ್ಗೆಟ್ ಮಾಡಿತ್ತು ಅನ್ನೋದು ಬೆಳಕಿಗೆ ಬಂದಿದೆ. ಏನೇ ಆದರೂ ಉತ್ತರ ಪ್ರದೇಶದ ಪೊಲೀಸರು ಹಾಗೂ ಭಾರತದ ಗುಪ್ತಚರ ಇಲಾಖೆಯ ಅಧಿಕಾರಿಗಳಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.